ಅಯೋಧ್ಯೆ ರಾಮ ಮಂದಿರದಲ್ಲಿ ಪ್ರಾಣ ಪ್ರತಿಷ್ಠಾಪನೆ ಹಿನ್ನೆಲೆ ಸೋಲೂರಿನ ಅರಸನಕುಂಟೆಯಲ್ಲಿ ಅದ್ದೂರಿ ರಾಮ ಜಯಂತ್ಯೋತ್ಸವ. ಮುತ್ತುರಾಯ ಸ್ವಾಮಿ ಮತ್ತು ಭೂತರಾಯ ಸ್ವಾಮಿ ದೇವಾಲಯದಲ್ಲಿ ರಾಮತಾರಕ ಹೋಮ ಮತ್ತು ವಿಶೇಷ ಪೂಜೆ. ಅಯೋಧ್ಯೆಯಲ್ಲಿ ರಾಮಲಲ್ಲಾ ಪ್ರಾಣ ಪ್ರತಿಷ್ಠಾಪನಾ ದಿನವೇ ಹೋಮ ಹವನ. ಅರಸನಕುಂಟೆ ಗ್ರಾಮದಲ್ಲಿ ಅದ್ದೂರಿ ರಾಮ ಜಯಂತ್ಯೋತ್ಸವ. ಅಯೋಧ್ಯೆಯಲ್ಲಿ ನಿರ್ಮಾಣಗೊಂಡಿರುವಂತಹ ಭವ್ಯ ರಾಮ ಮಂದಿರದಲ್ಲಿ ಶ್ರೀರಾಮಲಲ್ಲನ ಪ್ರಾಣ ಪ್ರತಿಷ್ಠಾಪನೆಯಾಗಿದೆ. ಈ ಅದ್ದೂರಿ ಕಾರ್ಯಕ್ರಮದಲ್ಲಿ ಇಡೀ ದೇಶವೇ ಪೂಜಾ ಕಾರ್ಯದಲ್ಲಿ ಭಾಗಿಯಾಗಿದೆ. ಇತ್ತ ಕರ್ನಾಟಕ ರಾಜ್ಯದಲ್ಲೂ ಕೂಡ ಹಬ್ಬದ ಸಂಭ್ರಮ ಮನೆ ಮಾಡಿದ್ದು, ರಾಜ್ಯದ ಎಲ್ಲ ಮುಜರಾಯಿ ದೇವಸ್ಥಾನದಲ್ಲಿ ಇಂದು ವಿಶೇಷ ಪೂಜೆ ಜರುಗಿದೆ. ಹೌದು ವೀಕ್ಷಕರೇ, ಈ ಕಾರ್ಯಕ್ರಮ ನಡೆಯುತ್ತಾ ಇರೋದು ಎಲ್ಲಿ ಅಂತೀರಾ? ಈ ಸ್ಟೋರಿ ನೋಡಿ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ನೆಲಮಂಗಲ ವಿಧಾನಸಭಾ ಕ್ಷೇತ್ರದ ಸೋಲೂರು ಬಳಿಯ ಅರಸನಕುಂಟೆ ಗ್ರಾಮದಲ್ಲಿ ಮುತ್ತುರಾಯ ಸ್ವಾಮಿ ಮತ್ತು ಭೂತರಾಯ ಸ್ವಾಮಿ ದೇವಾಲಯದಲ್ಲಿ ರಾಮತಾರಕ ನವಗ್ರಹ ಹೋಮ ಮತ್ತು ವಿಶೇಷ ಪೂಜೆ ಮತ್ತು ದೇವರ ಮೆರವಣಿಗೆಯನ್ನ ಮಾಡಲಾಗಿದೆ. ಇನ್ನು ಇದೇ ಸಂದರ್ಭದಲ್ಲಿ ಇತ್ತೀಚೆಗಷ್ಟೇ ಕೇಂದ್ರ ಸರ್ಕಾರದ ಆದಾಯ ತೆರಿಗೆ ಟ್ರಿಬ್ಯುನಲ್ಗೆ ನ್ಯಾಯಾಧೀಶರಾಗಿ ಆಯ್ಕೆಯಾದ ರಘುನಾಥ್ ಅವರನ್ನ ಸನ್ಮಾನಿಸಿದರು.
ಪ್ರಾಪ್ತಿರಸ್ತು, ಆಚಂದ್ರಾರ್ಕಂಶಾಭಿವೃದ್ಧಿರಸ್ತು, ವರ್ಧತಾಂ ಅಭಿವರ್ಧತಾಂ.
ಸಿದ್ಧಿರಸ್ತು, ಚಂದಾರ್ಕವಂಶಾಭಿವೃದ್ಧಿರಸ್ತು, ವರ್ಧತಾಂ ಅಭಿವರ್ಧತಾಂ.
ಶ್ರೀರಾಮಚಂದ್ರ ಸ್ವಾಮಿಯ.
ಈ ದೇವಾಲಯ ಮುತ್ತುರಾಯ ಸ್ವಾಮಿ, ಭೂತರಾಯ ಹಾಗೂ ವರಪ್ರದ ಆಂಜನೇಯ ಸ್ವಾಮಿ ದೇವಸ್ಥಾನ ಅಯೋಧ್ಯೆ ರಾಮ ಮಂದಿರದಲ್ಲಿ ಪ್ರಾಣ ಪ್ರತಿಷ್ಠಾಪನೆ ಹಿನ್ನೆಲೆ ಅರಸನಕುಂಟೆ ಗ್ರಾಮದ ಈ ದೇವಸ್ಥಾನದಲ್ಲಿ ಅದ್ದೂರಿ ಪೂಜಾ ಕಾರ್ಯವನ್ನ ಹಮ್ಮಿಕೊಂಡಿದ್ದೇವೆ. ಬೆಳಗ್ಗೆಯಿಂದಲೂ ಕೂಡ ನವಗ್ರಹ ಹೋಮ, ರಾಮತಾರಕ ಹೋಮ, ಆಂಜನೇಯ ಸ್ವಾಮಿ ಹೋಮ ಸೇರಿದಂತೆ ಕುಂಭಾಭಿಷೇಕ ಕೈಗೊಳ್ಳಲಾಗಿದೆ. ಸಾವಿರಾರು ಜನರಿಗೆ ಅನ್ನ ಪ್ರಸಾದ ಮಾಡಿ ಮರ್ಯಾದಾ ಪುರುಷ ಶ್ರೀರಾಮನ ದೇವಸ್ಥಾನದ ಅನಾವರಣಗೊಂಡ ಸಂತೋಷದಲ್ಲಿ ದೇಶದ ಹಾಗೂ ಕರ್ನಾಟಕದ ಪ್ರತಿಯೊಬ್ಬ ಸಾರ್ವಜನಿಕರಿಗೆ ಆರೋಗ್ಯ ಆಯಸ್ಸು ನೀಡಿ ದೇವರು ಕಾಪಾಡುವ ಸಲುವಾಗಿ ಅದ್ದೂರಿ ಪೂಜಾ ಕಾರ್ಯಕ್ರಮ ಮಾಡಲಾಗ್ತಾ ಇದೆ.
ಈ ದೇವಸ್ಥಾನ ಮುತ್ತರಾಯ ಸ್ವಾಮಿ, ಭೂತರಾಯ ಸ್ವಾಮಿ ಮತ್ತು ವರಪ್ರದ ಆಂಜನೇಯ ಸ್ವಾಮಿ ಅಂತ ಅಂದ್ಬಿಟ್ಟು ಇಲ್ಲಿ ಒಂದು ಹಳೆ ಮಂಟಪ ಥರ ಇತ್ತು. ಹಳೆ ಮಂಟಪಕ್ಕೆ ಪೂಜೆ ಮಾಡ್ತಾ ಇದ್ದೆ ನಾನು. ನನ್ನ ಕನ್ಸಿಗೆ ಬಂದು ಹೇಳೋದು ಆಂಜನೇಯ, ನನಗೆ ಪೂಜೆ ಮಾಡು, ನಿನ್ಗೆ ಒಳ್ಳೇದು ಮಾಡಿ. ನನಗೆ ಆರೋಗ್ಯ ಪರಿಸ್ಥಿತಿ ಕೆಟ್ಟೋಗ್ಬಿಟ್ಟಿತ್ತು, ಮತ್ತು ಹಣಕಾಸಿನ ಪರಿಸ್ಥಿತಿ ಕೆಟ್ಟೋಗ್ಬಿಟ್ಟಿತ್ತು, ಝೀರೋ ಬಂದಿದೆ. ನನ್ನ ಊರಿನಲ್ಲಿ ಹೊರಗೆ ಇಟ್ಬಿಟ್ಟಿದ್ರು. ಆ ಟೈಮಲ್ಲಿ ನಾನೊಂದು ಕನ್ಸಲ್ಲಿ ಬಂದು ಹೇಳಿದಾಗ ಒಂದು ಪುಣ್ಯಾಹ ಮಾಡಿಸಿ ಪೂಜೆ ಶುರು ಮಾಡಿದೆ. ಆವಾಗ ನನಗೆ 9 ದಿವಸಕ್ಕೆ ಒಂದು ಹೆಂಗಸು ಬಂದು ಕಣ್ಣಿ ಕಾಣಿಸ್ಕೊಂತು, ಬಿಳಿ ಬಟ್ಟೆ ಹಾಕೊಂಡು ಕಣ್ಣಿ ಕಾಣಿಸ್ಕೊಂತು. ಅದ್ರ ಮಾರನೇ ದಿವಸ ಇದೇ ದೇವಸ್ಥಾನಕ್ಕೆ 9,000 ದುಡ್ಡು ತಂದು ಕೊಟ್ಟರು. 9,000 ಯಾರು ತಂದು ಕೊಟ್ರು ಅಂತ ಗೊತ್ತಿಲ್ಲ. ಅವತ್ತಿನ ಮಾರನೇ ದಿವಸ ನಮ್ಮ ನರ್ಸರಿ ಇಟ್ಕೊಂಡಿದ್ವಿ. ಆ ನರ್ಸರಿ ಶುರು ಮಾಡಿ ಸ್ವಲ್ಪ ಅಭಿವೃದ್ಧಿ ಆದೆ. ಅಭಿವೃದ್ಧಿ ಆಗ್ತಾ ಆಗ್ತಾ ದೇವಸ್ಥಾನ ಪೂಜೆ ಮಾಡಿದೆ. ದೇವಸ್ಥಾನ ಕಟ್ಟೋಣ ಅಂತ ಅಂದ್ಬಿಟ್ಟು 450 ವರ್ಷದ ಇತಿಹಾಸ ಇದು ಸರ್. ಅದು ಇವತ್ತು ಶ್ರೀರಾಮ ಅಯೋಧ್ಯೆಯಲ್ಲಿ ಶ್ರೀರಾಮನ ಪ್ರತಿಷ್ಠಾಪನೆ ಮತ್ತು ಬ್ರಹ್ಮಕಲಶೋತ್ಸವ ಪ್ರಯುಕ್ತ ಅಲ್ಲಿ ನಡೀತಾ ಇರೋದು ನಮ್ಮ ಗ್ರಾಮಗಳಲ್ಲಿ ವಿಜೃಂಭಣೆಯಿಂದ ಆ ಮರ್ಯಾದ ಪುರುಷನ ಹೆಸರನ್ನ ಜಪ ತಪ ನೋಡಿ ನಾವು ಮಾಡಿದ ಹಾಗೆ ಬೆಳಗ್ಗೆಯಿಂದ ಪೂಜೆ ಮತ್ತೆ ರಾಮನಾಮ ಮತ್ತೆ ಭಜನೆ ಎಲ್ಲ ಮಾಡ್ತಾ ಇದ್ರು. ಅದೇ ಥರ ನಾವು ಅಲ್ಲಿ ಹೋಗಿ ಮಾಡೋ ಶಕ್ತಿ ಇಲ್ಲ.
ಹೋಮ ಅಭಿಷೇಕ,
ಹೋಮ ಅಭಿಷೇಕ ಅಲಂಕಾರ ಮತ್ತೆ ಅನ್ನದಾಸೋಹ ಸುಮಾರು 2,000 ಜನಕ್ಕೆ ಅನ್ನದಾಸೋಹ ಮಾಡ್ತಾ ಇದ್ದೀವಿ ಸರ್. ಈ ಥರ ಇಷ್ಟು ಹೇಳಕ್ಕೆ ನಾನು. ಬಟ್ ಇಲ್ಲಿ ಬಂದ ಭಕ್ತರು ತುಂಬ ಬರ್ತಾರೆ ಸರ್, ನಂಬಿಕೆ ಇಟ್ಕೊಂಡ್ ಬರ್ತಾರೆ. ಬಂದು ಒಂದ್ಸಲ ಕೈ ಮುಗಿದ್ರೆ ಅವರು ಇನ್ನೊಂದ್ಸಲ ಬರ್ಬೇಕಾದ್ರೆ 10 ಜನ ಕರ್ಕೊಂಡ್ ಬರ್ತಾರೆ. ಏನೇ ಕಾಯಿಲೆ ಇರಲಿ, ಹಾಸ್ಪಿಟ್ಲಲ್ಲಿ ಆಗಲ್ಲ, ಡಾಕ್ಟ್ರೇ ಉಳಿಯಲ್ಲ ಅಂತ ಅಂದವರು ಸುಮಾರು 10 ಜನ ಉಳ್ಕೊಂಡು ಹೋಗಿದ್ದಾರೆ. ಇಲ್ಲೇ ಇದ್ದಾರೆ ಅವರೆಲ್ಲ. ಉದಾಹರಣೆ ಕೊಡ್ತಾರೆ, ಮಾತಾಡ್ತೀನಿ ಅವ್ರ ಹತ್ರ ಆಮೇಲೆ. ಬೇರೆ ಪವಾಡ ನಿನ್ನೆ ದಿವಸ ಇಲ್ಲಿ ಇದನ್ನ ಮಾಡೋ ಅಂತ ಬಂದ ಸರ್.
ಅಪ್ಪಂದು ಶಕ್ತಿ ಇದೆ.
ಆದಿಶೇಷ ಪ್ರತ್ಯಕ್ಷ ಆಗಿ ಬಾಗ್ಲಲ್ಲೇ 2 ಅವರ್ ಇದ್ದ. ನಾವು ಮಾಡ್ತೀವಪ್ಪ ಅಂತ ಅಂದ್ಮೇಲೆ ಆದಿಶೇಷ ಹೊರಗಡೆ ಹೋದ ಸರ್. ಸರ್ಪ ಆದಿಶೇಷ ಅಂದರೆ ನಾಗರಾವು ಪ್ರತ್ಯಕ್ಷ ಆಗಿತ್ತು ನಿನ್ನೆ. ಮತ್ತೆ ಹಿಂದೆ ಉತ್ತ ಇರಲಿಲ್ಲ, ಉತ್ತ ಪದೇ ಪದೇ ಬೆಳೀತಾ ಇದೆ. ಅವು ಏನೇ ಕಾಯಿಲೆ ಆಗಿರಲಿ, ಏನೇ ಗಾಯ ಆಗಿರಲಿ ಕಾಲಲ್ಲಿ, ಆ ಉತ್ತದಲ್ಲಿ ಒಂದಿಷ್ಟು ಮಣ್ಣು ತಗೊಂಡೋಗ್ಬಿಟ್ಟು ಹಣೆ ಇಟ್ಕೊಂಡ್ಬಿಟ್ರೆ ಆ ಕಾಯಿಲೆ 3 ದಿವಸದಲ್ಲಿ ವಾಸಿ ಆಗುತ್ತೆ ಸರ್. ಶ್ರೀನಿವಾಸ ಮೂರ್ತಿ ಸರ್.
ಇನ್ನು ಸಾಕಷ್ಟು ವರ್ಷಗಳಿಂದ ಭಾರತದ ಕೋಟ್ಯಾಂತರ ಹಿಂದೂಗಳು ಕಾದು ಕೂತಿದ್ದ ಸಂಭ್ರಮದ ಗಳಿಗೆ ಕನಸು ಇಂದು ನನಸಾಗ್ತಾ ಇದೆ. ಅಯೋಧ್ಯೆಯಲ್ಲಿ ಪ್ರಭು ಶ್ರೀರಾಮನ ಪ್ರಾಣ ಪ್ರತಿಷ್ಠಾಪನೆಯಾಗಿದೆ. ಇದು ಇಡೀ ದೇಶದ ಜನರಿಗೆ ಹಬ್ಬದ ವಿಚಾರ ಎಂದು ಇಡೀ ದೇಶದಾದ್ಯಂತ ಹಬ್ಬದ ರೀತಿಯಲ್ಲಿ ಪ್ರತಿ ಮನೆ ಮನೆಯಲ್ಲಿ ಶ್ರೀರಾಮನ ಭಜನೆ ಪೂಜೆ ಮಾಡಲಾಗ್ತಾ ಇದೆ. ಸನಾತನ ಧರ್ಮದ ಬಗ್ಗೆ ಪ್ರಪಂಚದ ಇತರ ಧರ್ಮದ ಜನ ಹೆಮ್ಮೆಯಿಂದ ಹೇಳುವ ದಿವಸ ಇದಾಗಿದೆ. ದೇಶದ ಎಲ್ಲ ಜನರ ಶ್ರೀರಾಮನ ತತ್ವ ಆದರ್ಶವನ್ನ ಪಾಲಿಸಿ ರಾಮರಾಜ್ಯ ನಿರ್ಮಾಣ ಮಾಡಬೇಕಾಗಿದೆ.
ನಮ್ಮ 550 ವರ್ಷಗಳಿಂದ ಕಾದಿರುವಂಥ ಇತಿಹಾಸದಿಂದಲೇ ನಾವು ಈ ದಿನ ನರೇಂದ್ರ ಮೋದಿಯವರ ನೇತೃತ್ವದಲ್ಲಿ ಶ್ರೀರಾಮ ಜನ್ಮಭೂಮಿಯಲ್ಲಿ ಶ್ರೀರಾಮನ ಪ್ರತಿಷ್ಠಾಪನೆ ಆಗ್ತಿರೋದು ನಮ್ಮ ಬರೀ ಭಾರತಕ್ಕಲ್ಲ, ಪ್ರಪಂಚದಾದ್ಯಂತ ಆಚರಣೆ ಮಾಡುತ್ತಿರುವಂಥ ದೊಡ್ಡ ಜಾತ್ರೆ ಅಂತ ನಾವು ಕರಿಬೋದು. ನಾವು ಹಳ್ಳಿಗಳ ಕಡೆ ಏನು ಜಾತ್ರೆ ಅಂತಿದ್ವಿ, ಅದನ್ನು ಈಗ ಪ್ರಪಂಚದಾದ್ಯಂತ ಭಾರತದ ಮೂಲಕ ಆಗ್ತಾ ಇರೋದು ವಿಶೇಷವಾಗಿ ನಮಗೆ ಭಾಳ ಸಂತೋಷ ತಂದಿದೆ. ಈ ಸುಸಂದರ್ಭದಲ್ಲಿ ನಮ್ಮ ಅರಸನಕುಂಟೆಯಲ್ಲಿ ಕೂಡ ಶ್ರೀ ಆಂಜನೇಯನ ದೇವಸ್ಥಾನದಲ್ಲಿ ರಾಮತಾರಕ ಹೋಮ ಮಾಡಿ ಈ ದಿನ ಆ ಅಯೋಧ್ಯೆಗೆ ತಲುಪುವ ರೀತಿಯಲ್ಲಿ ನಾವು ಕೂಡ ಆಚರಣೆ ಮಾಡ್ತಿರೋದು ನಮಗೆಲ್ಲ ಬಹಳ ಖುಷಿ ಕೊಟ್ಟಿದೆ. ಈ ಸಂದರ್ಭದಲ್ಲಿ ನನ್ನ ಗೆಳೆಯ ಗೋವಿಂದ ರಾಜು ಇಲ್ಲಿ ಕರೆದು ನನ್ನ ನನ್ನನ್ನು ಕೂಡ ಸನ್ಮಾನಿಸ್ತಾ ಇರೋದು ನನಗೆ ಬಹಳ ಹೆಮ್ಮೆಯ ವಿಷಯ ಆಗಿದೆ. ನಾನು ಇದೇ ಕುದೂರು ಹೋಬಳಿನಲ್ಲಿ ಶ್ರೀಗಿರಿಪುರ ಗ್ರಾಮದವನು. ನಾನು ಅಲ್ಲಿ ಓದಿ, ಮತ್ತು ಕುದೂರಿನಲ್ಲಿ ಓದಿ, ಬೆಂಗಳೂರಿನಲ್ಲಿ ಡಿಗ್ರಿ ಮಾಡಿ, CA ಮಾಡಿ, ಈಗ ಇನ್ಕಮ್ ಟ್ಯಾಕ್ಸ್ ಅಪೆಲೇಟ್ ಟ್ರಿಬ್ಯುನಲ್ಗೆ ನನ್ನ ನ್ಯಾಯಾಧೀಶರಾಗಿ ನೇಮಕ ಮಾಡಿದ್ದಾರೆ ಕೇಂದ್ರ ಸರ್ಕಾರದವರು. ನಾನು ಈಗಾಗಲೇ ಹೇಳ್ದಂಗೆ ಭಾರತದ ಮೂಲಕ ಪ್ರಪಂಚದಾದ್ಯಂತ ಶ್ರೀರಾಮ, ಶ್ರೀರಾಮ ಅಂದರೆ ಅವನು ಮರ್ಯಾದಾ ಪುರುಷೋತ್ತಮ. ಅವನ ಮಾದರಿಲಿ ಎಲ್ಲರೂ ನಮ್ಮ ಸಮಾಜ ಪೂರ್ತಿ ಅವನನ್ನು ಮಾದರಿಯಾಗಿ ಮಾಡಿಕೊಂಡು ಶ್ರೀರಾಮನ ಥರ ನಮ್ಮ ರಾಮರಾಜ್ಯನ ಕಟ್ಟಿದ್ರೆ ಎಲ್ಲರೂ ಸಂತೋಷವಾಗಿ ಬದುಕಬಹುದು ಈ ಪ್ರಪಂಚದಲ್ಲಿ ಅಂತ ಹೇಳ್ಬೋದು. ಹಾಗಾಗಿ ಅದಕ್ಕೆ ಮೂಲ ಕಾರಣ ನಮ್ಮ ಭಾರತ ಆಗಿರೋದು. ನಮ್ಮ ಆ ಭಾರತನ ಪ್ರತಿನಿಧಿಸ್ತಾ ಇರೋದು ನಮ್ಮ ಮರ್ಯಾದಾ ಪುರುಷೋತ್ತಮ ಶ್ರೀರಾಮ. ಆ ಶ್ರೀರಾಮನ ಈ ಪ್ರತಿಷ್ಠಾಪನೆ ಈ ದಿನ ಪ್ರಪಂಚದಾದ್ಯಂತ ಆಚರಿಸ್ತಾ ಇರೋದು ಬಹಳ ವಿಶೇಷವಾಗಿದೆ. ನಾನು ರಘುನಾಥ, ಚಾರ್ಟರ್ಡ್ ಅಕೌಂಟೆಂಟ್.
ಒಟ್ಟಾರೆ ಅಯೋಧ್ಯೆಯಲ್ಲಿ ಶ್ರೀರಾಮಲಲ್ಲಾ ಪ್ರಾಣ ಪ್ರತಿಷ್ಠಾಪನಾ ದಿನವೇ ಇಲ್ಲಿ ಪೂಜೆ ಮಾಡಿದ್ದು ವಿಶೇಷವಾಗಿದ್ದು ಭಕ್ತಾದಿಗಳು ಕಣ್ಣು ತುಂಬಿಕೊಂಡಿದ್ದಾರೆ. ಕ್ಯಾಮರಾಮ್ಯಾನ್ ಅಮರ್ ಜೊತೆ ಪ್ರಶಾಂತ್, News 81 Kannada, Nelamangala.